Audio Jungle. Audio Jungle.
Lingayat Panchamasali ಮೀಸಲಾತಿ ಹೋರಾಟ ಕಳೆದ 4 ವರ್ಷಗಳಿಂದ ತಾವೆಲ್ಲರೂ ಶಾಂತಿಯಿಂದ ಹೋರಾಟಗಿದ್ದನ್ನು ನೋಡಿದ್ರಿ. ಆದರೆ ಡಿಸೆಂಬರ್ 10ನೇ ತಾರೀಕು ಐತಿಹಾಸಿಕವಾಗಿರ್ತಕ್ಕಂಥ ಬೆಳಗಾವಿಯ ಸುವರ್ಣ ವಿಧಾನಸೌಧ ಮುಂಭಾಗದಲ್ಲಿ ಕರ್ನಾಟಕ ಸರ್ಕಾರ ತಮ್ಮ ಕುಮ್ಮಕ್ಕಿನ ಮೂಲಕವಾಗಿ, ಪೊಲೀಸರ ಮೂಲಕವಾಗಿ ಇಡೀ ನಮ್ಮ ಸಮುದಾಯದ ಮೇಲೆ ಮೊದಲ ಬಾರಿಗೆ ಮಾರಣಾಂತಿಕ ಹಲ್ಲೆ ಮಾಡಿಸಿ, ನಮ್ಮ ಮೇಲೆ ದೌರ್ಜನ್ಯ ಎಸಗಿ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ವಿಫಲ ಪ್ರಯತ್ನ ಮಾಡಿರ್ತಕ್ಕಂಥದ್ದು ಮಾಧ್ಯಮದ ಮೂಲಕವಾಗಿ ಜಗತ್ತಿಗೆ ಗೊತ್ತಿರ್ತಕ್ಕಂಥ ಸಂಗತಿ. ಬಹುತೇಕ ಲಿಂಗಾಯತರ ಇತಿಹಾಸದಲ್ಲಿ ಯಾವೊಬ್ಬರು ಸಹ ಈ ರೀತಿಯಾಗಿರ್ತಕ್ಕಂಥ ಮಾರಣಾಂತಿಕ ಹಲ್ಲೆ ಮಾಡಿರಲಿಲ್ಲ. ಸಂವಿಧಾನ ಬಂದ ಮೇಲೆ, ಸಂವಿಧಾನ ಬರೋಕ್ಕಿಂತ ಮುಂಚಿತವಾಗಿ ಬಸವಣ್ಣರ ಕಾಲದಲ್ಲಿ ಒಂದು ದೊಡ್ಡ ದೌರ್ಜನ್ಯವನ್ನು ಆ ಬಿಜ್ಜಳ ಸೈನಿಕರು ಮಾಡಿದರು. ಅದಾದ ನಂತರ ಈ ರೀತಿಯಾಗಿರ್ತಕ್ಕಂಥ ಒಂದು ಸಮುದಾಯದ ಮೇಲೆ ಮಾರಣಾಂತಿಕವಾದಂಥ ಹಲ್ಲೆ ಮಾಡುವಂತಹ ಹೀನ ಕೃತ್ಯಕ್ಕೆ ಇವತ್ತು ಕರ್ನಾಟಕ ಸರ್ಕಾರ ಕುಖ್ಯಾತಿಯಾಗಿರ್ತಕ್ಕಂಥದ್ದು ಇಡೀ ಜಗಜ್ಜಾಹೀರಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆ ಒಳಗೆ ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ ಇತ್ತು, ಮಾನ್ಯ ಮುಖ್ಯಮಂತ್ರಿಗಳು ಕೂಡಲೇ ಇಂಥ ಒಂದು ಘಟನೆಗೆ ಕಾರಣವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಬೇಕು ಮತ್ತು ನೀವು ರಾಜ್ಯದ ಕ್ಷಮೆ ಕೇಳಬೇಕು ಅನ್ನುವಂಥ ಒಂದು ನಾವೆಲ್ಲ ನಮ್ಮ ಶಾಸಕರೆಲ್ಲರೂ ವಿಧಾನಸೌಧ ಕಲಾಪವನ್ನು ಬಹಿಷ್ಕಾರ ಮಾಡಿ ಪಕ್ಷಾತೀತವಾಗಿ ಅಧಿವೇಶನದಲ್ಲಿ ಧ್ವನಿ ಎತ್ತುವ ಕೆಲಸ ಮಾಡಿದ್ರು. ಮುಖ್ಯಮಂತ್ರಿಗಳು ಜೋಕ್ ಬರಲಿಲ್ಲ. ಒಂದು ಕಡೆ ಒಡೆದ ಎರಡೇ ದಿನಕ್ಕೆ ಗಾಯದ ಮೇಲೆ ಬರೆ ಎಳೆದಂತೆ ನಮ್ಮ ಮೀಸಲಾತಿ ಹೋರಾಟವನ್ನು ಸಂವಿಧಾನ ವಿರೋಧಿ, ಆ ಸಂವಿಧಾನಿಕ ಶಬ್ದದ ಮೂಲಕವಾಗಿ ಹೀಯಾಳಿಸುವಂಥ ಸಣ್ಣತನವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದರು. ಇದೆಲ್ಲ ಕಾರಣಕ್ಕೋಸ್ಕರವಾಗಿ ನಾವು ಇವತ್ತು ನಮ್ಮ ಮೀಸಲಾತಿ ಹೋರಾಟದ ಬಗ್ಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡ್ತಿದ್ದಾರೆ ಅಂದಮೇಲೆ, ಇವ್ರು ಯಾವಾಗ ಮೀಸಲಾತಿಯನ್ನು ಕೊಡೋಕ್ಕಾಗಲ್ಲ ಅಂತ ಅಧಿವೇಶನದ ಹೇಳಿದ ಮೇಲೆ ಇನ್ನು ಮುಂದೆ ನ್ಯಾಯ ಕೊಡುವಂತೆ ಯಾವುದು ಅವ್ರ ಹತ್ರ ಮೀಸಲಾತಿ ಕೇಳಿದ್ರೆ ಆಯಿತು ಅಂತ ತಿಳ್ಕೊಂಡು ಇವತ್ತು ನಾವು ಒಂದು ಹೊಸ ಮತ್ತೆ 8ನೇ ಹಂತದ ಹೋರಾಟವನ್ನು ಕೂಡಲ ಸಂಗಮದಿಂದ ಶುರು ಮಾಡಲಾಗಿದೆ. ಅದಕ್ಕೆ ಪೂರಕವಾಗಿ ಯಾರು ಪೊಲೀಸರ ಲಾಠಿ ಏಟಿಗೆ ಕೈಕಾಲು ಮುರ್ಕೊಂಡಿದ್ದಾರೋ, ಮಾರಣಾಂತಿಕ ಹಲ್ಲೆ ಒಳಪಟ್ಟಂತಾರೋ ಅವರೆಲ್ಲರ ಮನೆಗಳಿಗೆ ಸ್ವತಃ ನಾವೇ ಹೋಗಿ ಅವರಿಗೆ ಪಂಚಮಸಾಲಿ ಮೀಸಲಾತಿ ವೀರ ಎನ್ನುವಂಥ ಬಸವರಕ್ಷೆ ನೀಡಿ ಆತ್ಮಸ್ಥೈರ್ಯವನ್ನು ತುಂಬುವಂಥ ಕಾರ್ಯವನ್ನು ಈಗಾಗಲೇ ಬಳ್ಳಾರಿ ಜಿಲ್ಲೆ, ವಿಜಯನಗರ ಜಿಲ್ಲೆ, ದಾವಣಗೆರೆ ಜಿಲ್ಲೆಯಲ್ಲಿ ಮಾಡಲಾಗಿ ಇವತ್ತು ನಮ್ಮ ಗದಗ ಜಿಲ್ಲೆಯಲ್ಲಿ ಸುಮಾರು 5 ಊರುಗಳಲ್ಲಿ ಅತಿ ಹೆಚ್ಚು ಹಾನಿ ಒಳಪಟ್ಟಂಥ ನಮ್ಮ ಸಮುದಾಯದವರ ಮನೆಗೆ ಹೋಗಿ ಭೇಟಿ ಕೊಟ್ಟು ನಿಮ್ಮೊಂದಿಗೆ ನಾವಿದ್ದೀವಿ ಎನ್ನುವಂಥ ಆತ್ಮಸ್ಥೈರ್ಯ ತುಂಬುವಂಥ ಒಂದು ಹೋರಾಟವನ್ನು ಇವತ್ತು ನಾವು ಮಾಡ್ತಿದ್ದೀವಿ. ಈಗಾಗಲೇ 8ನೇ ಹಂತದ ಹೋರಾಟವನ್ನು ಕೂಡಲ ಸಂಗಮದಿಂದ ಶುರು ಮಾಡಲಾಗಿದೆ. 8ನೇ ಹಂತದ ಹೋರಾಟದ ಮುಖ್ಯವಾಗಿರ್ತಕ್ಕಂಥ ಥೀಮ್ ಏನಪ್ಪ ಅಂತಂದರೆ, ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗೋದು, ಅಲ್ಲಿರ್ತಕ್ಕಂಥ ಎಷ್ಟು ಹಳ್ಳಿಗಳಲ್ಲಿ ಪಂಚಮಸಾಲಿ ವಾಸ ಆಗಿದ್ದಾರೆ ಎಲ್ಲ ಹಳ್ಳಿ ಜನರ ಹತ್ರ ಹೋಗಿ ಸರ್ಕಾರ ಮಾಡಿರ್ತಕ್ಕಂಥ ದೌರ್ಜನ್ಯವನ್ನು, ಸರ್ಕಾರ ಮಾಡತಕ್ಕಂಥ ಮಾರಣಾಂತಿಕ ಹಲ್ಲೆಯನ್ನು, ಸರ್ಕಾರ ಮೀಸಲಾತಿ ಕೊಡಲಿಕ್ಕಾಗಲ್ಲ ಅನ್ನುವಂಥ ವಿಚಾರವನ್ನು ಜನರಿಗೆ ತಿಳಿಸಿ, ಅವರು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ ಆ ಅಭಿಪ್ರಾಯನ ಕ್ರೋಢೀಕರಿಸಿ ನಮ್ಮ ಮೀಸಲಾತಿ ಹೋರಾಟಕ್ಕೆ ಮಾರಣಾಂತಿಕ ಹಲ್ಲೆ ಮಾಡಿದಂಥವ್ರಿಗೆ ಯಾವ ರೀತಿಗೆ ನಾವು ಅಸಹಕಾರ ಕೊಡಬೇಕು, ನಮ್ಮನ್ನು ಪ್ರೀತಿಯಿಂದ ಮನಸ್ಸಿಗೆಲ್ಲಿ ನಮಗೆ ಗೆದ್ದು ಮೀಸಲಾತಿ ಕೊಡುವಂಥವ್ರನ್ನ ಯಾವ ರೀತಿಯ ಸಹಕಾರ ಕೊಡಬೇಕು ಅಂತೇಳಿ ಪ್ರತಿ ಹಳ್ಳಿಯಲ್ಲಿ ಆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಅಂತೇಳಿ ಹೆಸರಿನಲ್ಲಿ ಇವತ್ತು ಹೋರಾಟವನ್ನು ರಾಜ್ಯದ 200 ವಿಧಾನಸಭಾ ಕ್ಷೇತ್ರಗಳಲ್ಲಿ ಎಲ್ಲ ಕಡೆಯೂ ನಮ್ಮ ಸಮಾಜ ಹೆಚ್ಚು ವಾಸ ಮಾಡುವಂಥ ಪ್ರತಿ ಹಳ್ಳಿಯಲ್ಲಿ ಹೋಗಿ ಭೇಟಿ ಕೊಡಬೇಕು ಅಂತೇಳಿ ಮೊನ್ನೆ ಸಂಕ್ರಾಂತಿ ದಿವಸ ಅದಕ್ಕೆ ಚಾಲನೆ ಕೊಡಲಾಗಿದೆ. ಅದಕ್ಕೆ ಪೂರಕವಾಗಿ ಇವತ್ತು ಗದಗ ಜಿಲ್ಲೆಯಲ್ಲಿ ಏನು ಮೊದಲು ನಮ್ಮ ಲಾಟೇಟಿ ಒಳಪಟ್ಟಂಥ ನಮ್ಮ ಅಮಾಯಕ ರೈತರ ಮನೆಗೆ ಹೋಗಿ ಭೇಟಿ ಕೊಡಬೇಕು ಅಂತೇಳಿ ಇವತ್ತು ಬಂದಿದ್ದೀವಿ. ಈಗಾಗಲೇ ನಮ್ಮ ಸೊರಟೂರು, ನಮ್ಮ ಗದಗ ತಾಲೂಕಿನ ಸೊರಟೂರು ಗ್ರಾಮದ ಈರಣ್ಣ ಕೋಟಿಯವ್ರ ಮನೆಗೆ ಹೋಗ್ತಿದ್ದೀವಿ. ಅದಾದ ನಂತರ ಕುರ್ತಕೋಟಿಯ ನಮ್ಮ ವಿರೂಪಾಕ್ಷಪ್ಪ ಹೊಸ್ಮನಿ ಅವ್ರ ಮನೆಗೆ ಭೇಟಿ ಕೊಡ್ತಿದ್ದೀವಿ. ಮತ್ತು ನಮ್ಮ ನರಸಾಪುರ ಗ್ರಾಮದ ಸುರೇಶ್ ಕೊಂಡಿಕೊಪ್ಪ ಅವ್ರ ಮನೆಗೆ ಭೇಟಿ ಕೊಡಕತ್ತೀವಿ. ಆಮೇಲೆ ಮಲ್ಲಿಕಾರ್ಜುನ ಹಿರೇಕೇಸೂರವ್ರ ಮನೆಗೆ, ಆಮೇಲೆ ಅನಿಲ್ ಮುಲ್ಲಾಳವ್ರ ಮನೆಗೆ, ಈ ಒಂದು 5-6 ಮನೆಗೆ ಹೋಗಿ ಭೇಟಿ ಕೊಡ್ತೀವಿ. ಆಮೇಲೆ ಏನು ಪ್ರತಿ ಹಳ್ಳಿಗಳಿಗೂ ಹೋಗ್ಬಿಟ್ಟು ಪ್ರತಿ ಬೂತ್ ವೈಸು ಸಂಘಟನೆ ಮಾಡ್ತೀವಿ. ಒಂದು ಹಳ್ಳಿಯಲ್ಲಿ ಎಷ್ಟು ಬೂತ್ ಅದು, ಆ ಪ್ರತಿ ಬೂತ್ 5 ಜನ ಪಂಚದಂಡ ನಾಯಕರಂತೇಳಿ ಅವರನ್ನು ಆಯ್ಕೆ ಮಾಡಿ ಪ್ರತಿ ಬೂತ್ ವೈಸನ್ನು ಸಂಘಟನೆ ಮಾಡಿಕೊಂಡು ಮೀಸಲಾತಿಗೆ ಲಾಟೇಟ್ ಕೊಟ್ಟವರಿಗೆ ಅಸಹಕಾರ ಕೊಡುವಂಥದ್ದು, ನಮ್ಮನ್ನು ಮಾನಸಿಕವಾಗಿ ಗೆಲ್ಲುವಂಥವ್ರಿಗೆ ಮೀಸಲಾತಿ ಯಾರು ಕೊಡ್ತೀವಂತಂಥವ್ರಿಗೆ ಅವ್ರಿಗೆ ಸಹಕಾರ ಕೊಡುವಂಥ ಈ ರೀತಿ ಪ್ರತಿ ಹಳ್ಳಿ ಜನರಿಗೆ ಪ್ರತಿಜ್ಞೆ ಮೂಡಿಸುವಂಥ ಹಿನ್ನೆಲೆ ಒಳಗೆ ಪ್ರತಿಜ್ಞೆ ಕ್ರಾಂತಿ ಅಭಿಯಾನವನ್ನು ಸಹ ಮುಂದಿನ ದಿನಗಳಲ್ಲಿ ಇದೆಲ್ಲ ಚಾಲನೆ ಕೊಟ್ಟು ಮುಂದಿನ ದಿನಗಳಲ್ಲಿ ಒಂದು ವಿಧಾನಸಭಾ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಎಲ್ಲ ಕಡೆಯೂ ಪ್ರವಾಸ ಮಾಡುವಂಥ ಹೋರಾಟವನ್ನು ಶುರು ಮಾಡ್ತಿದ್ದೀವಿ. ಒಟ್ಟಾರೆ ಈ ಹಿನ್ನೆಲೆ ನಮ್ಮ ಪಂಚಮಸಾಲಿ ವಕೀಲರ ತಂಡ ಏನು ಸರ್ಕಾರ ಪೊಲೀಸ್ ಅಧಿಕಾರಿಗಳನ್ನು ಏನು ಸಸ್ಪೆಂಡ್ ಮಾಡಿದರೆ ನಮ್ಗೆ ಗಮನಿಸಿ, ಇದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಕೃತ್ಯವನ್ನು ಪೊಲೀಸರು ಮಾಡಿದ್ದಾರೆ ಅಂತ ತಿಳ್ಕೊಂಡು ಯಾವ CM ಮತ್ತು ಹೋಮ್ ಮಿನಿಸ್ಟ್ರು ಅವರು ಸಸ್ಪೆಂಡ್ ಮಾಡಲಿಲ್ಲ. ಇದೆಲ್ಲ ಮನಗೊಂಡ್ಬಿಟ್ಟೆ ನಮ್ಮೆಲ್ಲ ವಕೀಲರ ಪರಿಷತ್ನವರು ಈಗಾಗಲೇ ನಮ್ಮ ಧಾರವಾಡ ಹೈಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಈಗಾಗಲೇ ವಿಚಾರಣೆ ನಡೀತಾ ಇದೆ. ಅದು ಕೋರ್ಟ್ ಮುಖಾಂತರವಾಗಿಯೂ ಪೊಲೀಸರಿಗೆ ಒಂದು ಬಿಸಿ ಮುಟ್ಟಿಸುವಂಥ, ಪೊಲೀಸರಿಗೆ ಶಿಕ್ಷೆ ಕೊಡುವಂಥ ಕೆಲಸವನ್ನು ಸಹ ಇವತ್ತು ನ್ಯಾಯಾಂಗ ಮಾಡಲಿ ಅನ್ನುವಂಥ ಹಿನ್ನೆಲೆಯೊಳಗೆ ಆ ಪ್ರಯತ್ನ ಅವ್ರು ಮಾಡ್ಲಿಕ್ತಾದ್ರೆ, ಮತ್ತು ರಾಷ್ಟ್ರೀಯ ಮಾನವ ಹಕ್ಕುಗಳ ಬಗ್ಗೆನೂ ಹೋಗ್ಲಿಕ್ಕೆ ಈಗಾಗಲೇ ನಮ್ಮ ವಕೀಲರ ತಂಡ ಆ ಕೆಲಸ ಅವ್ರು ಮಾಡ್ತಾರೆ. ಅವರು ಕಾನೂನಾತ್ಮಕ ಅವ್ರ ಕೆಲಸ ಮಾಡ್ತಾರೆ. ನಾವು ಸಾಮಾಜಿಕವಾಗಿ ಜನರಿಗೆ ಏನು ಸರ್ಕಾರ ಮಾಡ್ತಕ್ಕ ಅನ್ಯಾಯವನ್ನು ತಿಳುವಳಿಕೆ ಕೊಡುವಂತಹ, ಆ ಮೂಲಕವಾಗಿ ಜನರಿಗೆ ಹೋರಾಟವನ್ನು ಗಟ್ಟಿಗೊಳಿಸುವಂಥ, ನಮ್ಮ ಪರವಾಗಿ ಶ್ರೀಗಳಿದ್ದಾರೆ, ಸಮಾಜ ಇದ್ದಾರೆ ಅನ್ನುವಂಥ ಆತ್ಮಸ್ಥೈರ್ಯ ತುಂಬುವಂಥ ಕೆಲಸವನ್ನು ಈಗಾಗಲೇ ಮಾಡಲಾಗ್ತಿದೆ ಅನ್ನುವಂಥ ಮಾತನ್ನು ಇವತ್ತು ಮಾಧ್ಯಮದ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನೋಡೋಂತ ಈಗ ನಾವು ಹಳ್ಳಿಗಳಿಗೆ ಹೋಗ್ತೇವೆ, ಅಷ್ಟರೊಳಗೆ ಇಡೀ ರಾಜ್ಯದೊಳಗೆ ಒಂದು ರಾಜಕೀಯ ಧ್ರುವೀಕರಣ ಆಗೇ ಆಗುತ್ತೆ. ಯಾರು ಮುಂದೆ ಬರ್ತಾರೆ ಬರ್ತಾರೆ, ಯಾರು ಬಂದು ಇಲ್ಲ ನಾವು ನಿಮಗೆ ಮೀಸಲಾತಿ ಕೊಡ್ತೀವಿ ಅಂತ ಯಾರು ಮುಂದೆ ಬರ್ತಾರೋ, ಪ್ರಾಮಾಣಿಕವಾದ ಯಾರು ಮುಂದೆ ಬರ್ತಾರೋ ಅವ್ರಿಗೆ ಜನ ಆಶೀರ್ವಾದ ಮಾಡಲಿಕ್ಕೆ ವಿಚಾರ ಮಾಡ್ತಾನೆ. ಇಲ್ಲ ಇವ್ರು ಒಡೆದವರಿಗೇನು ಆಶೀರ್ವಾದ ಮಾಡಬೇಕು ಅಥವಾ ನಮ್ಮ ಪ್ರೀತಿ ಮಾಡೋ ಆಶೀರ್ವಾದ ಜನರ ಬಾಳಿಗೆ ಹೋಗ್ತೀನಿ. ಜನ ಏನು ವಿಚಾರ ಹೇಳ್ತಾರೋ ಅವರ ಅಭಿಪ್ರಾಯ ಸಂಗ್ರಹ ಒಂದು ನಿರ್ಧಾರಕ್ಕೆ ನಾ ಬರ್ತೀನಿ. ಇಡೀ 200 ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗೂ ಭೇಟಿ ಕೊಟ್ಟು ಅಂತಿಮ ನಿರ್ಧಾರಕ್ಕೆ ನಾನು ಅಂತಿಮ ನಿರ್ಧಾರನ ಜನರಿಗೆ ತಿಳಿಸ್ತೀನಿ. ಜನರಲ್ಲಿ ಹೋರಾಟದ ಕಿಚ್ಚಿದೆಯಲ್ಲ, ಕ್ರಾಂತಿ ಹೋರಾಟದ ಕಿಚ್ಚು, ಅದನ್ನು ಹೆಚ್ಚು ಮಾಡ್ತೀವಿ. ಹೆಚ್ಚು ಮಾಡಿಕೊಂಡು ಜನರ ಜಾಗೃತಿ ಮಾಡಿ ಜನರ ಭಾವನೆ ಹಂಚಿಕೆ ಮಾಡಿಕೊಂಡು ಕೊನೆ ನಮ್ಮ ನಿರ್ಧಾರವನ್ನು ಪ್ರಕಟಗೊಳಿಸ್ತೀವಿ. ಇಲ್ಲಿ ಪಕ್ಷ, ಜಾತಿ, ವ್ಯಕ್ತಿ ಮುಖ್ಯ ಅಲ್ಲ. ಯಾವುದೇ ಪಕ್ಷ ಆಗಿರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ನಮ್ಮ ಮೀಸಲಾತಿ ಹೋರಾಟಕ್ಕೆ ಯಾರು ಲಾಠಿ ಏಟು ಬೂಟ್ ನೆಟ್ಟು ಕೊಟ್ಟಾರಲ್ಲ ಅವ್ರಿಗೆ ಯಾವ ರೀತಿ ಅಸಹಕಾರ ಕೊಡ್ಬೇಕು ಅನ್ನೋದು ಜನರಿಗೆ ತಿಳ್ಕೊಡ್ಬೇಕು, ಜನ ತೀರ್ಮಾನ ಮಾಡ್ತಾರೆ. ನಾವು ಜನರಲ್ಲಿ ಪರ್ಯಾಯ ರಾಜಕಾರಣದ ಬಗ್ಗೆ ಏನೂ ಮಾಹಿತಿ ಕೊಡೋಕೆ ಹೋಗಲ್ಲ. ಜನರ ಮಾನಸಿಕ ಅವರೇ ಯೋಚನೆ ಮಾಡ್ತಾರೆ. ಚುನಾವಣೆ ಹತ್ರ ಬಂದಾಗ ಈ ಹೊಡೆದಿರ್ತಕ್ಕಂಥ ಗಾಯಗಳು ಮಾಯಿರ್ಬೋದು, ಮನಸ್ಸಿಗೆ ಆಗಿರ್ತಕ್ಕಂಥ ಗಾಯ ಯಾವ ಕಾರಣಕ್ಕೂ ಮಾಯಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೆಂಗೆ ಪ್ರತೀಕಾರ ತೀರಿಸ್ಬೇಕಂತ ತೀರಿಸ್ತಾರೆ, ಅದು ಜನರಿಗೆ ಹೇಳ್ಕೊಂತ ಹೋಗ್ತೀನಿ. ಅಷ್ಟರೊಳಗೆ ಯಾವ ಪುಣ್ಯಾತ್ಮ ಮತ್ತು ಹೊಸ ಯಾರು ಅದು ಬಂದು ಮೀಸಲಾತಿ ಕೊಟ್ಟರೆ ನಾವು ಅದಕ್ಕೊಂದು ಒಪ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ.
ಸ್ವಾಮೀಜಿ ಅವರಿಗೆ ಕಾಂಗ್ರೆಸ್ನಲ್ಲಿರುವಂಥ.
12 ಜನ ಶಾಸಕರಲ್ಲಿ ಇಬ್ಬರು ಮಾತ್ರ ಮಾತಾಡಿದ್ದಾರೆ, ಉಳಿದ್ರೆ ಯಾರೂ ಮಾತಾಡಿಲ್ಲ. ಅದ್ರ ಬಗ್ಗೆ ಜನಾಕ್ರೋಶ ವ್ಯಕ್ತಗೊಂಡಿದೆ. ನಮ್ಮವರಾಗ್ಯಾರ ಅಂತೇಳಿ ಯಾರೂ ಅವ್ರನ್ನ ಕ್ಷಮಿಸೋ ಪ್ರಯತ್ನ ಮಾಡಿಲ್ಲ. ಅವರ ಒಂದು ಮೌನಕ್ಕೆ ಇಡೀ ನಮ್ಮ ಸಮಾಜ ಇವತ್ತು ಖಂಡನೆ ಮಾಡಿದೆ. ನೀವೆಲ್ಲ ಮಾಧ್ಯಮದ ಸೋಷಿಯಲ್ ಮೀಡಿಯಾ ಮುಖಾಂತರ ತಿಳಿಸಿದಿರಿ, ಹೆಂಗೆ ಮಾತಾಡಕತ್ತ, ನಾವು ಯಾರಿಗೂ ಸಹ ಹೇಳಿಲ್ಲ ಹಿಂಗೆ ಮಾತಾಡ್ರಪ್ಪ ಅಂತೇಳಿ. ಜನ ಆಕ್ರೋಶಗೊಂಡು ಹೆಂಗೆ ಮಾತಾಡಕತ್ತಾರ ಅಂತೇಳಿ ನೀವೇ ನೋಡಿದ್ರಿ ಪೂರ್ತಿ. ಆ ಕಾರಣಕ್ಕೋಸ್ಕರ ಜನ ಮಾತ್ರ ನಾವು ಎಷ್ಟೇ ಹೇಳಿದ್ರು ಏನೇ ಮಾಡಿದ್ರು ಈ ರೀತಿಯಾಗಿ ನಮ್ಮ ಸಮಾಜ ಯಾವತ್ತೂ ಸಹ ಯಾರಿಗೂ ನಮ್ಮ ಸಮಾಜದ ಮುಖ್ಯಮಂತ್ರಿ, ಲಿಂಗಾಯತ ಮುಖ್ಯಮಂತ್ರಿಗಳು ಸುಮಾರು 8 ಜನ ಲಿಂಗಾಯತ ಮುಖ್ಯಮಂತ್ರಿ ಆಗಿದ್ದಾರೆ. ನಿಜಲಿಂಗಪ್ಪನ ಹಿಡ್ಕೊಂಬಿಟ್ಟು ಲಾಸ್ಟು ಬೊಮ್ಮಾಯಿಯವರೆಗೂ ಯಾರು ಯಾವ ಜಾತಿಗಳು ಹೋರಾಟಗಳ ಮೇಲೆ ಎಂದು ಯಾರೂ ದಬ್ಬಾಳಿಕೆ ಮಾಡಲ್ಲ. ಆತ ಲಿಂಗಾಯತೇತರ ಯಾವುದೇ ಮುಖ್ಯಮಂತ್ರಿ ಆಗಿದ್ರು, ವೀರಪ್ಪ ಮೊಯ್ಲಿ ಆಗಿದ್ದರು, ಬಂಗಾರಪ್ಪ ಆಗಿದ್ದರು, ಹೆಗಡೆ ಆಗಿದ್ದರು, KC Reddy ಆಗಿದ್ದರು, ವೀರಪ್ಪ ಮೊಯ್ಲಿ ಆಗಿದ್ದರು, ಕುಮಾರಸ್ವಾಮಿ ಆಗಿದ್ದರು, SM Krishna ಆಗಿದ್ದರು. ಬಟ್ ಆ ಯಾವ ಮುಖ್ಯಮಂತ್ರಿಗಳು ಸಹ ಯಾವುದೇ ಜನಾಂಗದ ಮೇಲೆ ಹಲ್ಲೆ ಮಾಡಿದ್ದಿಲ್ಲ. ಇದು ವಿಚಿತ್ರ ಅಂದರೆ ನಮ್ಮ ಜನಾಂಗದ ಮೇಲೆ ಅದು ಪೂರ್ವಗ್ರಹ ಪೀಡಿತರಾಗಿ ಅದು ಪ್ಲ್ಯಾಂಡಾಗಿ ಹೊಡೆದಾರೆ, ಮತ್ತೆ ಬಿನ್ ಡ್ರೆಸ್ ಮೇಲೆ ಹೊಡೆದಾರೆ. ಪೊಲೀಸರಿಗೆ ಕುಮ್ಮಕ್ಕು ಕೊಟ್ಟು ಬಿನ್ ಡ್ರೆಸ್ ಮೇಲೆ ಅವರೇ ನಮ್ಮ ಮೇಲೆ ಕಲ್ಲು ತೂರಂಗೆ ಮಾಡಿ ನಾವು ಅವ್ರ ಮೇಲೆ ದಬ್ಬಾಳಿಕೆ ಮಾಡೋ ರೀತಿಯಲ್ಲಿ ಈ ರೀತಿ ಬಿಂಬಿಸಿ ಹೊಡೆದಿದ್ದು. ಬಹುತೇಕ ಹಿಂದೆ ಬೊಮ್ಮಾಯಿ ಸರ್ಕಾರ, ಯಡಿಯೂರಪ್ಪ ಸರ್ಕಾರದಾಗ ಹಾಲು ಮತದ ಹೋರಾಟ ಆಗಿತ್ತು, ವಾಲ್ಮೀಕಿ ಜನಾಂಗದ ಹೋರಾಟ ಆಗಿತ್ತು, ಮಾದಿಗ ಮೀಸಲಾತಿ ಹೋರಾಟ ಆಗಿತ್ತು. ಇಷ್ಟೆಲ್ಲ ಹೋರಾಟ ಆದರು ಯಾರು ಸಹ ಯಾವುದೇ ಜಾತಿಯ ಮುಖ್ಯಮಂತ್ರಿಗಳು ಯಾವುದೇ ಜನಾಂಗವನ್ನು ಈ ರೀತಿಯಾಗಿ ಹಾಡು ಹಗಲೇ ಕಾನೂನು ಬಾಹಿರವಾಗಿ ಹಲ್ಲೆ ಮಾಡೋ ಪ್ರಯತ್ನ ಮಾಡಲ್ಲ. ಒಬ್ಬ ಪೊಲೀಸ್ ಒಂದು ಲಾಠಿ ಎತ್ತಬೇಕಪ್ಪ ಅಂದರೆ ಅದಕ್ಕೊಂದು ಶಿಸ್ತಿದೆ, ಅದಕ್ಕೊಂದು ಕಾನೂನಿದೆ, ಅದೆಲ್ಲ ಮಾಡಿ ಏನೋ ಲಾಠಿ ಎತ್ತಬೇಕು. ಇದು ವಿತೌಟ್ ಯಾವುದೇ ಸಿಗ್ನಲ್ ಕೊಡಲಾರ್ದೇ ಏಕಾಏಕಿ ನಮ್ಮ ಜನ, ನಾವು ಕೇವಲ ಮುಖ್ಯಮಂತ್ರಿಗಳು ಬರಲಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ಮನೆ ಕೊಟ್ಟರಾಯ್ತಂತ ಹೊಂಟ್ವಿ, ಪಾದಯಾತ್ರೆ ಮುಖಾಂತರ ಹೊಂಟ್ವಿ. ಹೊಂಟರ್ನ ಇವತ್ತು ಹೈವೇ ರೋಡ್ ರಣರಂಗ ಆಗಿತ್ತು. ಅದು ಒಂದು ರೀತಿ 1824ರ ಚೆನ್ನಮ್ಮನ ಯುದ್ಧ ಆಗಿತ್ತು, ಅಲ್ಲಂಗಾಗಿತ್ತು. ಚೆನ್ನಮ್ಮನ ಸೈನಿಕರಿಗೂ ಮತ್ತು ಬ್ರಿಟಿಷ್ ಸೈನಿಕರಿಗೆ ಹೆಂಗೆ ಯುದ್ಧ ಆಗಿತ್ತು, ಆ ರೀತಿಗೆ ನಮ್ಮನ್ನು ಬಡಿದ್ರು. ಬಡ್ದಾರಂತೇಳಿ ನಮ್ಮ ಜನ ಯಾರೂ ಸಹ ಬೇಜಾರುಗೊಂಡಿಲ್ಲ, ಧೃತಿಗೊಟ್ಟಿಲ್ಲ. ಇನ್ನಷ್ಟು ಹೋರಾಟಕ್ಕೆ ಕಿಚ್ಚು ಹೆಚ್ಚಾಗಿದೆ.